ನಮಸ್ಕಾರ, ನ್ಯೂಸ್ ಏಟೀನ್ಗೆ ಸ್ವಾಗತ. ನಾನು ನವಿತಾ ಜೈನ್. ಮೈಸೂರಿನಲ್ಲಿ ಬಾಂಬ್ ತಯಾರಿಸಿ ಮಂಗಳೂರಿಗೆ ತಂದು ಮಂಗಳೂರಿನ ಕದ್ರಿ ದೇವಸ್ಥಾನವನ್ನ ಟಾರ್ಗೆಟ್ ಮಾಡಿಕೊಂಡಿದ್ದ ಶಾರಿಕ್ ಇಲ್ಲಿನ ಚಪ್ಪಲಿ ಸ್ಟ್ಯಾಂಡ್ನಲ್ಲಿ ಬಾಂಬ್ ಇಡುವ ಸ್ಕೆಚ್ ಅನ್ನ ಹಾಕಿದ್ದಾನಂತೆ. ಆ ಸಂದರ್ಭದಲ್ಲೇ ನವೆಂಬರ್ ಹತ್ತೊಂಬತ್ತರಂದು ಆತ ಆಟೋದಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಗಿದೆ. ಮಂಗಳೂರಿನ ಕದ್ರಿ ದೇವಸ್ಥಾನವನ್ನೇ ಟಾರ್ಗೆಟ್ ಮಾಡಿಕೊಂಡು ಅಲ್ಲಿನ ಚಪ್ಪಲಿ ಸ್ಟ್ಯಾಂಡ್ ಅಲ್ಲಿ ಬಾಂಬ್ ಇಡಬೇಕು ಅನ್ನುವಂತ ಪ್ಲಾನ್ ಇತ್ತು ಈತಂದು. ಇದಕ್ಕಾಗಿ ನವೆಂಬರ್ ಹತ್ತೊಂಬತ್ತರಂದು ಈತ ಆಟೋದಲ್ಲಿ ಹೋಗ್ತಾ ಇದ್ದ. ಈ ವೇಳೆ ಆಟೋದಲ್ಲೇ ಕುಕ್ಕರ್ ಬಾಂಬ್ ಅಚಾನಕ್ಕಾಗಿ ಸ್ಫೋಟಗೊಂಡಿದೆ. ಈ ಬಗ್ಗೆ ಶಾರಿಕ್ನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಎನ್ಐಎ ಅಧಿಕಾರಿಗಳ ತಂಡ ಈಗಾಗಲೇ ಆತನನ್ನ ವಿಚಾರಣೆ ಮಾಡ್ಲಾಗ್ತಾ ಇದ್ದು, ಏನಾಯ್ತು, ಯಾವತ್ತಿಂದ ಈತ ಆರಂಭ ಮಾಡ್ದ, ಮೈಸೂರಿನಲ್ಲಿ ಈತ ಕುಕ್ಕರ್ ಅನ್ನ ತಯಾ ಅಂದ್ರೆ ಈ ಒಂದು ಬಾಂಬ್ ಅನ್ನ ಬ್ಲಾಸ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಂಡು ಬಾಂಬ್ ಅನ್ನ ತಯಾರಿಸಿ ಅದನ್ನ ಆತ ಟ್ರೈನ್ ಮೂಲಕ ತಗೊಂಬಂದ ಅನ್ನುವಂತಹ ಮಾಹಿತಿ. ಬಟ್ ಯಾವ ರೀತಿಯಾಗಿ ಬಂದ, ಎಲ್ಲಿಂದ ಆತ ಆರಂಭ ಮಾಡಿದ, ಇದನ್ನ ಹೇಗೆ ಆತ ಒಂದು ಪ್ಲಾನ್ ಅನ್ನ ಸಕ್ಸಸ್ ಮಾಡುವಂತಹ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದ ಅನ್ನೋದ್ರ ಬಗ್ಗೆ ಈತನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಕದ್ರಿ ದೇವಸ್ಥಾನದಲ್ಲಿ ಬಾಂಬ್ ಇಡೋದಕ್ಕೆ ಈತ ಸ್ಕೆಚ್ ಅನ್ನ ಹಾಕೊಂಡಿದ್ದ. ಶನಿವಾರ ಜನ ಹೆಚ್ಚಿರ್ತಾರೆ ಅಂತ ಹೇಳಿ ಅಂದೇ ಆತ ಸ್ಕೆಚ್ ಅನ್ನ ಹಾಕಿಕೊಂಡಿದ್ದ. ಅವತ್ತು ಅಲ್ಲಿ ಬಾಂಬ್ ಅನ್ನ ಇಡಬೇಕು, ಬ್ಲಾಸ್ಟ್ ಆಗ್ಬೇಕು, ದೊಡ್ಡ ಮಟ್ಟದ ಅನಾಹುತ ಆಗ್ಬೇಕು ಅಂತ ಹೇಳಿ ಚಪ್ಪಲಿ ಸ್ಟ್ಯಾಂಡ್ ನಲ್ಲಿ ಬಾಂಬ್ ಇಡೋದಿಕ್ಕೆ ಈತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದ. ನವೆಂಬರ್ ಹತ್ತೊಂಬತ್ತರಂದು ಮಧ್ಯಾಹ್ನ ಆತ ಅಲ್ಲಿಂದ ಹೊರಟಿದ್ದ. ಪಂಪ್ವೆಲ್ನಿಂದ ಹೊರಟು ಆ ನಂತರ ನಾಗುರಿ ಬಳಿ ಈ ಒಂದು ಬಾಂಬ್ ಬ್ಲಾಸ್ಟ್ ಆಗಿತ್ತು ಆಟೋದಲ್ಲಿ. ಮಂಗಳೂರಿನ ಕದ್ರಿ ದೇವಸ್ಥಾನದ ಚಪ್ಪಲಿ ಸ್ಟ್ಯಾಂಡ್ ನಲ್ಲಿ ಬರೀ ಚಪ್ಪಲಿ ಇಡಲ್ಲ, ಬ್ಯಾಗ್ಗಳನ್ನು ಇಡ್ಲಾಗುತ್ತೆ. ಇದೇ ಕಾರಣಕ್ಕೆ ಚಪ್ಪಲಿ ಸ್ಟ್ಯಾಂಡ್ ನಲ್ಲಿ ಬಾಂಬ್ ಇಡೋದಕ್ಕೆ ಶಾರಿಕ್ ಪ್ಲಾನ್ ಮಾಡಿದ್ದ. ಇದರ ಬಗ್ಗೆ ನಮ್ಮ ರಿಪೋರ್ಟರ್ ಕಿಶನ್ ಕೊಟ್ಟಿರುವ ವರದಿಯನ್ನ ನೋಡೋಣ.
ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಪ್ರಮುಖ ಆರೋಪಿ ಮೊಹಮ್ಮದ್ ಶಾರಿಕ್ ಈಗ ಎನ್ಐಎ ಕಸ್ಟಡಿಯಲ್ಲಿದ್ದಾನೆ. ಸು ಅವನಿಗೆ ಸ್ಪೆಷಲ್ ಕೋರ್ಟ್ ಸುಮಾರು ಹದಿನೈದು ದಿನಗಳ ಕಾಲ ಎನ್ಐಎ ಕಸ್ಟಡಿಯನ್ನು ಒಪ್ಪಿಸಿ ಈಗಾಗಲೇ ಆದೇಶವನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಹಲವು ಮಹತ್ವದ ವಿಚಾರಗಳನ್ನು ಆತ ಬಾಯಿ ಬಿಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಮಂಗಳೂರಿನ ಇತಿಹಾಸ ಪ್ರಸಿದ್ಧ ಕದ್ರಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನು ಆತ ಟಾರ್ಗೆಟ್ ಮಾಡಿದ್ದೆಂಬ ಮಾಹಿತಿಗಳು ಈ ಮೊದಲೇ ಲೀಕ್ ಆಗಿತ್ತು. ಇದನ್ನು ಆಧರಿಸಿ ಎನ್ಐಎ ಅಧಿಕಾರಿಗಳು ಆತನ ಬಳಿ ಪ್ರಶ್ನೆಯನ್ನು ಕೇಳಿದಂತಹ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನು ಹೇಳಿರುವಂಥದ್ದು. ಯಾಕೆಂದ್ರೆ ಆತ ನವೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡನೇ ತಾರೀಕು ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದ. ಆ ದಿನ ಶನಿವಾರ ಆಗಿರೋ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಕದ್ರಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಭಕ್ತರು ಬರ್ತಾರೆ. ನೀವು ನೋಡ್ತಾ ಇದ್ದೀರಿ, ಚಪ್ಪಲ್ ಸ್ಟ್ಯಾಂಡ್ ಅನ್ನ ಗಮನಿಸ್ತಾ ಇದ್ದೀರಿ. ಇದೇ ಚಪ್ಪಲ್ ಸ್ಟ್ಯಾಂಡ್ ಅಲ್ಲಿ ಆತ ಆ ಕುಕ್ಕರ್ ಬಾಂಬ್ ಅನ್ನ ಹೊಂದಿದಂತಹ ಆ ಬ್ಯಾಗ್ ಅನ್ನ ಇಡೋಕೆ ಪ್ರಯತ್ನವನ್ನ ಪಟ್ಟಿದ್ದ ಎಂಬ ಹೇಳಿಕೆಯನ್ನ ಈಗಾಗಲೇ ಎನ್ I A ಅಧಿಕಾರಿಗಳ ಮುಂದೆ ಕೊಟ್ಟಿರುವಂಥದ್ದು. ಹಾಗಾಗಿ ಈಗಾಗಲೇ ಸಾಕಷ್ಟು ಪೊಲೀಸ್ ಭದ್ರತೆ ಆನಂತರದ ವಿಚಾರದಲ್ಲಿ Kadri ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಡೆದಿರುವಂಥದ್ದು. ಪ್ರಮುಖವಾಗಿ ದೇವಸ್ಥಾನದ ಒಳ ಹೋಗುವಂತಹ ಭಕ್ತರಿಗೆ ಮೆಟಲ್ ಡಿಟೆಕ್ಟರ್ ಅನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಯಾಕೆಂದ್ರೆ ಅವತ್ತೇ ದೇವಸ್ಥಾನದ ಆಡಳಿತ ಮಂಡಳಿ ನಿರ್ಧಾರಕ್ಕೆ ಕೈಗೊಂಡು ಈ ರೀತಿಯ ಉಪಕರಣಗಳನ್ನ ದೇವಸ್ಥಾನದ ಮುಂಭಾಗ ಹಾಕಿರುವಂಥದ್ದು. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರೋ ಕಾರಣಕ್ಕಾಗಿ ಬೇರೆ ಯಾವುದೇ ಗೊಂದಲಗಳು ನಿರ್ಮಾಣ ಆಗಬಾರ್ದೆಂಬ ನಿಟ್ಟಿನಲ್ಲಿ ಈ ರೀತಿಯಾಗಿ ಮೆಟಲ್ ಡಿಟೆಕ್ಟರ್ನ ಕೂಡ ಮಾಡಲಾಗಿರುವಂಥದ್ದು. ನವೆಂಬರ್ ಹತ್ತೊಂಬತ್ತನೇ ತಾರೀಕು ಮೊಹಮ್ಮದ್ ಶಾರಿಕ್ ನೇರವಾಗಿ ಇಲ್ಲಿನ ಚಪ್ಪಲ್ ಸ್ಟ್ಯಾಂಡಲ್ ಬಂದು ಅಲ್ಲಿ ಬ್ಯಾಗ್ ಅನ್ನು ಇಡೋಕೆ ಪ್ರಯತ್ನವನ್ನು ಪಟ್ಟಿದ್ದ. ಯಾಕಂದ್ರೆ ಆ ದಿನ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರುವಂತ ಕಾರಣಕ್ಕಾಗಿ ತನ್ನ ಪ್ಲಾನ್ ಏನಾದರೂ ಸಕ್ಸಸ್ ಆದ್ರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವು ನೋವು ಆಗುತ್ತೆ ಎಂಬ ಶಂಕೆಯನ್ನು ಕೂಡ ಆತ ಮಾಡಿದ. ಹಾಗಾಗಿ ನೀವು ನೋಡ್ತಾ ಇದ್ದೀರಿ Kadri ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ದೃಶ್ಯಾವಳಿಗಳು. ಇತ್ತೀಚೆಗಷ್ಟೇ ಐಸಿಸ್ನ ವಕ್ತಾರರಾಗಿ ಗುರುತಿಸಿಕೊಂಡಂತಹ I S K ಪಿಯ ನಿಯತಕಾಲಿಕೆ ವಾಯ್ಸ್ ಆಫ್ ಕೂರಸನ್ ಕೂಡ ಈ ಬಗ್ಗೆ ಹೇಳಿರುವಂಥದ್ದು. ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅದು ನಮ್ಮ ಪ್ರಾಯೋಜಕತ್ವ, ಅಂದ್ರೆ ಐಸಿಸ್ ಪ್ರಾಯೋಜಕತ್ವದಲ್ಲಿ ನಡೆದಂತಹ ಘಟನೆ ಅನ್ನೋದನ್ನ ವಾಯ್ಸ್ ಆಫ್ ಕೂರಸನಲ್ಲಿ ಕೂಡ I S K P ಹೇಳಿರುವಂಥದ್ದು. ಹಾಗಾಗಿ ಸಾಕಷ್ಟು ಮುನ್ನೆಚ್ಚರಿಕೆಯನ್ನ Kadri ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕೈಗೊಳ್ಳಲಾಗಿರುವಂಥದ್ದು. ಮತ್ತು ಎನ್ I A ಅಧಿಕಾರಿಗಳು ಹದಿನೈದು ದಿನಗಳ ಕಾಲ ಶಾರಿಕ್ನನ್ನ ಸತತವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಆತನ ಚಲನವಲನ ಆಗಿರ್ಬೋದು, ಈ ಹಿಂದೆ ಮಂಗಳೂರಿಗೆ ಬಂದಂತಹ ಸಂದರ್ಭ ಆಗಿರ್ಬೋದು, ಆತನ ಪ್ಲಾನ್ಗಳನ್ನ ಇಂಚಿಂಚಾಗಿ ಆತನಿಂದ ಬಾಯಿ ಬಿಡಿಸ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ರಾಡು ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಜನರಿಗೆ ಬೇಸಿಗೆಯಲ್ಲಿ ಹೊಡಿತಾ ಇದೆ ಕರೆಂಟ್ ಶಾಕ್. ಬಾಗಿಲು, ಟೇಬಲ್, ಕಾರ್ ಡೋರ್ ಎಲ್ಲವೂ ಕೂಡ ಶಾಕ್. ಏನು ಮುಟ್ಟಿದ್ರೂ ಶಾಕ್ ಹೊಡಿತಾ ಇರೋದು ಯಾಕೆ? ಇದು ಅನೇಕರಿಗೆ ಈಗಾಗಲೇ ಅನುಭವ ಆಗಿರಬಹುದು. ಎಲ್ಲೇ ಹೋದ್ರೂ ಒಂದ್ ಕಡೆ ನಿಂತ್ಕೊಂಡಾಗ ಅದನ್ನ ತಕ್ಷಣ ಮುಟ್ಟಿದ್ರೆ ಆ ಒಂದು ಸಂದರ್ಭದಲ್ಲಿ ಶಾಕ್ ಹೊಡೆಯುವ ರೀತಿಯ ಅನುಭವ ಆಗತ್ತೆ. ಇದಕ್ಕೆ ಸ್ಪಾಟಿಕ್ ಚಾರ್ಜ್ ಅಂತ ಹೇಳ್ತಾರಂತೆ. ಬೇಸಿಗೆ ಗಾಳಿಯಲ್ಲಿ ಮಾಯಿಶ್ಚರ್ ಮಾಯಿಶ್ಚರ್ ಕಡಿಮೆ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಏನೇ ಮುಟ್ಟಿದ್ರು ಅದು ಶಾಕ್ ಹೊಡೆದಂತಹ ಅನುಭವ ಆಗತ್ತೆ ಅನ್ನೋದ್ರ ಬಗ್ಗೆ ಸ್ವತಃ ಮಾಹಿತಿಯನ್ನ ಕೊಟ್ಟಿದ್ದಾರೆ I I S ಯ ಇಂಜಿನಿಯರಿಂಗ್ ವಿಭಾಗದ ಪ್ರೊಫೆಸರ್ ಚಂದ್ರಕಿಶನ್. ಜನರು ಆತಂಕ ಪಡುವ ಅಗತ್ಯ ಇಲ್ಲ ಅನ್ನುವಂತಹ ಸಲಹೆಯನ್ನ ನೀಡಿದ್ದಾರೆ. ಇದು ಹವಾಮಾನ ಬದಲಾವಣೆಯಿಂದ ಆಗುವಂತಹ ಒಂದು ಶಾಕ್ನ ಅನುಭವ ಅಂತ ಹೇಳಲಾಗ್ತಿದೆ.
ಇಲ್ಲ, ಇದಕ್ಕೆ ನಾವು ಸ್ಟಾಟಿಕ್ ಚಾರ್ಜಸ್ ಅಂತೀವಿ. ಸೊ ಇದು ಏನಾಗುತ್ತೆ, ಎರಡು ಆಬ್ಜೆಕ್ಟ್ಸು ರಬ್ ಮಾಡಿದ್ರೆ, ಈಗ ನಮ್ಮ ಬಟ್ಟೆ ನಮ್ಮ ಬಾಡಿಗೆ ರಬ್ ಆಗುತ್ತೆ, ಅದರಿಂದ ಇದು ಸ್ಟಾಟಿಕ್ ಚಾರ್ಜಸ್ ಹೆಚ್ಚಾಗುತ್ತೆ. ಸೊ ನಾವು ಈಗ ಡೋರ್ ಹ್ಯಾಂಡಲ್ ಸಡನ್ನಾಗಿ ಮುಟ್ಟಿದ್ರೆ, ಸೊ ಅಲ್ಲಿ ಇರೋದು ಚಾರ್ಜಸ್, ನೆಗೆಟಿವ್ ಚಾರ್ಜಸ್ ಮತ್ತು ಪಾಸಿಟಿವ್ ಚಾರ್ಜಸ್ ಅಂತೀವಿ, ಅದು ಎರಡು ಬ್ಯಾಲೆನ್ಸ್ ಆಗಲ್ಲ. ಸೊ ಹೆಚ್ಚು ನೆಗೆಟಿವ್ ಚಾರ್ಜಸ್ ಇರುತ್ತೆ ಈಗ ಮೆಟಲ್ ಡೋರ್ಸ್ ಮೇಲೆ. ಸೊ ಅದು ನಮ್ಮ ಥ್ರೂ ಆ ಬಾಡಿ ಅದು ಡಿಸ್ಚಾರ್ಜ್ ಆಗುತ್ತೆ. ಸೊ ಅವಾಗ ನಮಗೆ ಅದು ಒಂಥರ ಶಾಕ್ ಥರ ಅನಿಸುತ್ತೆ. ಸೊ ಇದೆಲ್ಲ ಸ್ಟ್ಯಾಟಿಕ್ ಚಾರ್ಜಸ್. ಸೊ ಎಸ್ಪೆಷಲಿ ವಿಂಟರಲ್ಲಿ ನಾವು ನೈಲಾನ್ ಬಟ್ಟೆ ಮತ್ತು ವುಲ್ಲನ್ ಕ್ಲೋತ್ಸ್ ಹಾಕ್ತೀವಿ, ಅದು ನಮ್ಮ ಬಾಡಿಗೆ ರಬ್ ಆಗುತ್ತೆ, ಅದರಿಂದ ಹೆಚ್ಚು ಚಾರ್ಜಸ್, ಫ್ರೀ ಚಾರ್ಜಸ್ ಇರುತ್ತೆ. ಸೊ ಅದು ಡಿಸ್ಚಾರ್ಜ್ ಡಿಸ್ಚಾರ್ಜ್ ಆಗುವಾಗ ನಮಗೆ ಆ ಥರ ಶಾಕ್ ಥರ ಇಲ್ಲ ಇಲ್ಲ, ಏನು ಭಯ ಪಡೋದು ಅವ ಅವಶ್ಯಕತೆ ಇಲ್ಲ. ಮತ್ತು ಸಮ್ಮರಲ್ಲಿ ಏನಾಗುತ್ತೆ ಅಂದರೆ ಗಾಳಿಯಲ್ಲಿ ಮಾಯಿಶ್ಚರ್ ಕಡಿಮೆ ಇರುತ್ತೆ. ಸೊ ಅದು ಜ ಕಡಿಮೆ ಇರೋದ್ರಿಂದ ಚಾರ್ಜ್.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸ್ಟಾಟಿಕ್ ಚಾರ್ಜ್ ಅನ್ನೋದ್ರ ಬಗ್ಗೆ ಈಗಾಗಲೇ ಪ್ರೊಫೆಸರ್ ಹೇಳ್ತಾ ಇದ್ರು, ಬಟ್ ಇದರಿಂದ ಏನಾದ್ರೂ ಟೆನ್ಷನ್ ಆಗುವಂತಹ ಅಂಶಗಳು ಇದೆಯಾ ಹಂಸ, ಹೇಗೆ?
ನವಿತಾ, ನಾವು ಕೂಡ ಈ ಒಂದು ಫೀಲ್ ಅನ್ನ ಮಾಡಿರ್ತೀವಿ. ಯಾಕಂತ ಹೇಳಿದ್ರೆ ನಾವು ನಾವು ಕೂಡ ಯೂಶುವಲ್ ಆಗಿ ಡೋರು ಬೇರೆ ಬೇರೆ ವಸ್ತುಗಳನ್ನ ಮುಟ್ತಿರ್ತೀವಿ. ಅಂತಹ ಸಂದರ್ಭದಲ್ಲಿ ತೀವ್ರತೆ ಇಲ್ದಿದ್ರು ಕೂಡ ಒಂದು ಲೈಟ್ ಆಗಿ ಕರೆಂಟ್ ಶಾಕ್ ನಮ್ಗೆ ಹೊಡೆದಿರುತ್ತೆ. ಸೊ ಹೀಗಾಗಿ ಇದು ಸಮ್ಮರ್ ಟೈಮ್ ನಲ್ಲಿ ಅತಿ ಹೆಚ್ಚು ಆಗುವಂತದ್ದು. ಸೊ ಇದಕ್ಕೆ ಹೆಚ್ಚು ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಪಾಸಿಟಿವ್ ಹಾಗೆ ನೆಗೆಟಿವ್ ಥಿಂಗ್ಸ್ಗಳು ಸೇರಿದಾಗ ಈ ರೀತಿ ಶಾಕ್ಗಳು ಆಗುತ್ತೆ. ಅಂದ್ರೆ ಯಾವ್ದಾದ್ರು ವಸ್ತುಗಳಲ್ಲಿ ಐರನ್ ಕಂಟೆಂಟ್ ಹೆಚ್ಚಾಗಿ ಇದ್ದಂತಹ ಸಂದರ್ಭದಲ್ಲಿ ನಮ್ಗೆ ಈಗ ನೋಡಿದ್ರೆ ಕಾರ್ ಬಾಗ್ಲು ಅಥವಾ ನಾರ್ಮಲ್ ಬಾಗ್ಲುಗಳ ಒಂದು ಲಾಕ್ ಅನ್ನ ಮುಟ್ಟದಾಗ್ಲೇ ನಮ್ಗೆ ಹೆಚ್ಚು ಶಾಕ್ ಹೊಡೆಯೋದು. ಸೊ ಹೀಗಾಗಿ ಐರನ್ ಕಂಟೆಂಟ್ ಇದ್ದಂತಹ ಸಂದರ್ಭದಲ್ಲಿ ಹೆಚ್ಚಾಗಿ ಶಾಕ್ ಹೊಡೆಯುವಂತದ್ದು ಅಂತ ಹೇಳಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಹೆಚ್ಚು ಜನರು ತಲೆ ಕೆಡಿಸ್ಕೊಳ್ಳೋದು ಬೇಡ. ಬದಲಾಗಿ ಈ ಒಂದು ಸಮ್ಮರ್ ನಲ್ಲಿ ಅತಿ ಹೆಚ್ಚು ಕಾಟನ್ ಬಟ್ಟೆಗಳನ್ನ ಬಳಸಿದ್ರೆ ಸೂಕ್ತ ಅಂತ ಹೇಳ್ತಾರೆ. ಈಗ ನೋಡ್ಬೋದು ಸಮ್ಮರ್ ಅಲ್ಲಿ ಬೆಳಗ್ಗೆ ಟೈಮು ಆ ತುಂಬಾ ಸ್ವಲ್ಪ ಚಳಿ ಇರುತ್ತೆ. ಹೀಗಾಗಿ ಅನೇಕರು ಉಲ್ಲನ್ನು ಅದ್ರ ಬದಲಿಗೆ ಮಧ್ಯಾಹ್ನ ಸೆಕೆ ಇರುತ್ತೆ ಅಂತ ನೈಲಾನ್ ಡ್ರೆಸ್ಗಳನ್ನು ಕೂಡ ಬಳಕೆ ಮಾಡ್ತಾರೆ. ಸೊ ಈ ಒಂದು ಎರಡು ಈ ಹುಲ್ಲನ್ನು ಹಾಗೂ ನೈಲಾನ್ ಬಟ್ಟೆಗಳನ್ನ ಬಳಕೆ ಮಾಡದೇ ಇದ್ರೆ ಈ ಸಮ್ಮರ್ ನಲ್ಲಿ ಈ ರೀತಿ ಶಾಕಿಂಗ್ ಇಂದ ತಪ್ಪಿಸ್ಕೊಳ್ಬಹುದು ಅನ್ನುವಂತಹ ಒಂದು ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಜನರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಆ ಬೇಡ Navita.
Okay, thank you Hamsa ಡೀಟೇಲ್ಸ್ಗೆ. Welcome back. Maddur ಕೈ ಟಿಕೆಟ್ ಫೈನಲ್ ಹೊಣೆ ಡಿಕೆಶಿ ಹೆಗಲಿಗೆ ಬಿದ್ದಿದೆ. ಉದಯ್ ಮತ್ತು ಗುರುಚರಣ್ ನಡುವೆ ಟಿಕೆಟ್ ಫೈಟ್ ನಡೆದಿದ್ದು, ಈ ಬಗ್ಗೆ ಎಸ್ ಎಂ ಕೃಷ್ಣ ಅವರ ಮನೆಯಲ್ಲಿ ಡಿ ಕೆ ಶಿವಕುಮಾರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಉದಯ್ ಮತ್ತು ಗುರುಚರಣ್ ನಡುವೆ ಟಿಕೆಟ್ ಫೈಟ್ ಮದ್ದೂರು ಕೈ ಟಿಕೆಟ್ಗಾಗಿ. ಶಿಷ್ಯ ಉದಯ್ಗೆ ಟಿಕೆಟ್ ಕೊಡಿಸೋದಕ್ಕೆ ಚಲುವರಾಯ ಸ್ವಾಮಿ ಲಾಬಿ ಮಾಡಿದ್ರೆ, ತನ್ನ ತಮ್ಮನ ಮಗ ಗುರುಚರಣ್ಗೆ ಟಿಕೆಟ್ ಕೊಡಿಸೋದಕ್ಕೆ ಎಸ್ ಎಂ ಕೃಷ್ಣ ಅವರು ಡಿ ಕೆ ಶಿಗೆ ಒತ್ತಾಯ ಮಾಡಿದ್ರು. ಸೊ ಎಸ್ ಎಂ ಕೃಷ್ಣ ಅವರ ಮನೆಯಲ್ಲೇ ನಡೆದಂತಹ ಒಂದು ಮದ್ದೂರು ಟಿಕೆಟ್ನ ಮೀಟಿಂಗ್ ನಲ್ಲಿ ಏನಾಯ್ತು? ಶಿಷ್ಯ ಡಿ ಕೆ ಶಿವಕುಮಾರನ್ನೇ ಕರೆಸಿ ಮೀಟಿಂಗ್ ಮಾಡಿದ್ದಾರೆ ಎಸ್ ಎಂ ಕೃಷ್ಣ ಅವರು. ತಮ್ಮನ ಮಗ ಗುರುಚರಣ್ಗೆ ಮದ್ದೂರು ಟಿಕೆಟ್ಗೆ ಮನವಿ ಮಾಡಿಕೊಂಡ್ರು. ಗುರುಚರಣ್ಗೆ ಸಹಕರಿಸೋದಕ್ಕೆ ಉದಯ್ಗೆ ಸೂಚನೆಯನ್ನು ನೀಡಲಾಗಿದೆ. ಈ ಮೂಲಕ ಮದ್ದೂರು ಕೈ ಟಿಕೆಟ್ನ ಆಕಾಂಕ್ಷಿಗಳಿದ್ರಲ್ಲ ಗುರುಚರಣ್ ಹಾಗೇನೆ ಉದಯ್, ಒಂದ್ ಕಡೆ ಉದಯ್ಗೆ ಚಲುವರಾಯಸ್ವಾಮಿ ಅವರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಹೇಳಿದ್ರೆ, ಗುರುಚರಣ್ಗೆ ಎಸ್ ಎಂ ಕೃಷ್ಣ ಅವರು ಒತ್ತಾಯವನ್ನ ಮಾಡಿ ತನ್ನ ತಮ್ಮನ ಮಗನಿಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ತಮ್ಮ ಮನೆಯಲ್ಲೇ ಮೀಟಿಂಗ್ ಅನ್ನ ಮಾಡಿ ಡಿ ಕೆ she ಅವರನ್ನ ಕರೆಸಿಕೊಂಡು ಕೊನೆಗೂ ತನ್ನ ತಮ್ಮನ ಮಗನಿಗೆ ಟಿಕೆಟ್ ಅನ್ನ ಕೊಡಿಸುವಲ್ಲಿ ಸಕ್ಸಸ್ ಆದ್ರೆ ಎಸ್ ಎಂ ಕೆ.
ನವಿತಾ ಜೈನ್, ಮಾಜಿ ಮುಖ್ಯಮಂತ್ರಿ, ಮಾಜಿ ವಿದೇಶಾಂಗ ಸಚಿವ ಎಸ್ ಎಂ ಕೃಷ್ಣರವರು ರಾಜಕಾರಣದಿಂದ ನಿವೃತ್ತಿ ತೆಗೆದುಕೊಂಡಿದ್ದಾರೆ. ಆದ್ರೆ ಕುಟುಂಬ ಮತ್ತು ಕುಟುಂಬದ ಟಿಕೆಟ್ ವಿಚಾರದಲ್ಲಿ ಅವರು ಆವಾಗವಾಗ ಅಂದ್ರೆ ಕೆಲವು ಸಂದರ್ಭದಲ್ಲಿ ರಾಜಕಾರಣಕ್ಕೆ ಮತ್ತೆ ಹೊರಡ್ತಾರೆ. ತಮ್ಮ ತಮ್ಮನ ಮಗ ಎಸ್ ಎಂ ಶಂಕರ್ ಅವರ ಪುತ್ರ ಎಸ್ ಎನ್ ಗುರುಚರಣ್ ಅವರಿಗೆ ಮದ್ದೂರು ಟಿಕೆಟ್ ಕೊಡಿಸುವ ವಿಚಾರದಲ್ಲಿ ಸ್ವತಃ ಎಸ್ ಎಂ ಕೃಷ್ಣ ಅವರೇ ಆಸ್ತಿ ಆಸ್ತಿ ವಹಿಸಿರುವಂತದ್ದು. ಈಗಾಗಲೇ ಮದ್ದೂರಿನಲ್ಲಿ ಉದಯ್ ಎಂಬುವರು ಟಿಕೆಟ್ಗೆ ಪ್ರಯತ್ನವನ್ನು ಮಾಡ್ತಿದ್ರು. ಚಲುವರಾಯಸ್ವಾಮಿ ಮುಖಾಂತರ ದೊಡ್ಡ ಲಾಬಿಯನ್ನು ಮಾಡಿದ್ರು. ಡಿ ಕೆ ಶಿವಕುಮಾರ್ ಸೇರಿದಂತೆ ಎಲ್ಲರ ಮುಖಾಂತರ ಕೂಡ ಉದಯ್ ಅವರಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲುವ ಸಾಧ್ಯತೆ ಅನ್ನೋ ಮುಖಾಂತರ ತನ್ನದೇ ಆದ ಲಾಬಿಯನ್ನು ಮಾಡಿದ್ರು. ಎಲ್ಲ ಒಂದ್ ಕಡೆ ಎಸ್ ಎಂ ಕೃಷ್ಣರವರ ಏನು ಪುತ್ರನೇ ಆಗಿರ್ತಕ್ಕಂಥ ಗುರುಚಂದ್ರ ಅವರಿಗೆ ಟಿಕೆಟ್ ಕೈ ತಪ್ಪುವ ಸಾಧ್ಯತೆ ಇತ್ತು. ಹಾಗಾಗಿ ಅನಿವಾರ್ಯವಾಗಿ ಎಸ್ ಎಂ ಕೃಷ್ಣವರು ನಿನ್ನೆ ರಾತ್ರಿ ತಮ್ಮ ಹಳೆಯ ತಮ್ಮ ಶಿಷ್ಯ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಹಾಗೂ ಮಂಡ್ಯದ ಎಲ್ಲ ಕಾಂಗ್ರೆಸ್ನ ನಾಯಕರು ಮತ್ತು ಚಲುವರಾಯಸ್ವಾಮಿಯನ್ನ ತಮ್ಮ ನಿವಾಸಕ್ಕೆ ಕರೆಸಿಕೊಂಡ್ರು. ಉದಯ್ ಮತ್ತು ಗುರುಚರಣ್ ರವರನ್ನು ತಮ್ಮ ನಿವಾಸಕ್ಕೆ ಕರೆಸಿಕೊಂಡ್ರು. ಆ ಸಂದರ್ಭದಲ್ಲಿ ಹಲವಾರು ಮಾತುಕತೆ ನಡೆದು ಆ ಸಂದರ್ಭದಲ್ಲಿ ಮಾರ್ಮಿಕವಾಗಿ ಎಸ್ ಎಂ ಕೃಷ್ಣವರು ನನ್ನ ಈ ಕೈಯಿಂದ ಸುಮಾರು ನಾನೂರು ಜನರಿಗೆ ನಾಯಕರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದೀನಿ, ನೂರಾರು ಜನರು ಶಾಸಕರಾದ್ರು, ಸಚಿವರಾದ್ರು, ಏನೆಲ್ಲ ಆದ್ರು, ಆದ್ರೆ ನನ್ನ ಮನೆಗೆ ಒಂದು ಟಿಕೆಟ್ ಪಡೀಲಿಕ್ಕೆ ಇಷ್ಟೆಲ್ಲ ಕಷ್ಟ ಆಗ್ತಿದೆ ಅಂತ ಹೇಳಿ ಮಾರ್ಮಿಕವಾಗಿ ತಮ್ಮ ಶಿಷ್ಯ ಡಿ ಕೆ ಶಿವಕುಮಾರ್ ಮತ್ತು ಚಲುವರಾಯಸ್ವಾಮಿ ಮುಂದೆ ಹೇಳಿದ್ರು. ಚಲುವರಾಯಸ್ವಾಮಿ ಲಾಬಿಗೆ ಎಲ್ಲ ಒಂದ್ ಕಡೆ ಏನು ಮಣಿಯುವ ಹಂತಕ್ಕೆ ಡಿ ಕೆ ಶಿವಕುಮಾರ್ ಹೋಗಿದ್ರ ಅನ್ನೋದು ಅನುಮಾನ ಇತ್ತು. ಹಾಗಾಗಿ ಎಸ್ ಎಂ ಕೃಷ್ಣನ್ರವರು ತಮ್ಮ ನಿವಾಸದಲ್ಲೇ ಮಂಡ್ಯದ ನಾಯಕರ ಸಭೆಯನ್ನ ಕರೆದ್ರು. ಸಭೆ ಒಂದು ಗಂಟೆಗೂ ಹೆಚ್ಚು ಸಮಯ ನಡೀತು. ಎಸ್ ಎಂ ಕೃಷ್ಣರವರು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಸಂಬಂಧ ತಾವು ಯಾರಿಗೆಲ್ಲ ಟಿಕೆಟ್ ಕೊಟ್ಟಿದ್ದೆ ಎಂಬುದರ ಸಂಬಂಧಪಟ್ಟ ಒಂದಷ್ಟು ಮೆಲುಕು ಹಾಕಿದ್ರು. ಅಲ್ಲೇ ಇದ್ದಂತ ಅನೇಕ ನಾಯಕರುಗಳು ಕೂಡ ಕೈ ತೋರಿಸಿ ನಾನೇ ಟಿಕೆಟ್ ಕೊಟ್ಟಿದ್ದ ಅನ್ನೋ ಮುಖಾಂತರ ಎಲ್ಲ ಒಂದ್ ಕಡೆ ಟಿಕೆಟ್ ಕೊಡುವಂತವನಿಗೆ ಈಗ ತನ್ನ ಮನೆಗೆ ಒಂದು ಟಿಕೆಟ್ ಅನ್ನು ತಪ್ಪಿಸ್ತಿದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಹೇಳಿದ್ರು. ಕೊನೆಗೆ ಅಂತಿಮವಾಗಿ ಎಸ್ ಎಂ ಗುರುಚರಣ್ ರವರಿಗೆ ಟಿಕೆಟ್ ಕೊಡಿಸುವ ಸಂಬಂಧಪಟ್ಟಾಗೆ ಸಭೆಯಲ್ಲಿ ಸೂಚನೆಯನ್ನು ಕೊಡಲಾಯಿತು. ಚುನಾವಣೆಯಲ್ಲಿ ಎಸ್ ಎಂ ಗುರುಚರಣ್ ರವರು ನಿಂತರ ಮದ್ದೂರಿನಿಂದ ಸ್ಪರ್ಧೆ ಮಾಡಿದ್ರೆ ಉದಯ್ ಅವರು ಕೂಡ ಬೆಂಬಲವನ್ನ ಕೊಡಬೇಕು ಮತ್ತು ಟಿಕೆಟ್ ಕೊಡುವ ವಿಚಾರದಲ್ಲಿ ನಮ್ಮ ಕುಟುಂಬಕ್ಕೆ ಅನ್ಯಾಯ ಆಗಬಾರದು ಅನ್ನೋ ರೀತಿಯಲ್ಲಿ ಡಿ ಕೆ she ಅವರಿಗೆ ಸೂಚನೆ ಮಾಡಿದ್ರು. ನಂತರ ಎಸ್ ಎಂ ಕೃಷ್ಣ ಮನೆ ಮುಂದೆ ಎಲ್ಲಾ ನಾಯಕರು ಒಂದು ಫೋಟೋವನ್ನು ತೆಗೆಸಿಕೊಂಡ್ರು. ಆ ಮುಖಾಂತರ ಎಸ್ ಎಂ ಕೃಷ್ಣರವರು ತಮ್ಮ ಶಿಷ್ಯನನ್ನ ತಮ್ಮ ಮನೆಗೆ ಬೇಕಾದಂತಹ ಟಿಕೆಟ್ ಪಡೆಯಲು ಕರೆದು ಸಭೆಯನ್ನು ನಡೆಸಿದ್ದು ವಿಶೇಷ ಅಂತಲೇ ಹೇಳ್ಬೋದು. Navita Jain.
Okay, thank you Patel ಡೀಟೇಲ್ಸ್ಗೆ. Welcome back. Madal ಪ್ರಕರಣದಲ್ಲಿ ತನಿಖಾಧಿಕಾರಿಯನ್ನ ದಿಢೀರ್ ಅಂತ ಬದಲಾವಣೆ ಮಾಡಲಾಗಿದೆ. ಲೋಕಾಯುಕ್ತ ತನಿಖಾಧಿಕಾರಿಯನ್ನ ಬದಲಾಯಿಸಿ ಆದೇಶವನ್ನು ಹೊರಡಿಸಲಾಗಿದ್ದು, ಇಷ್ಟು ದಿನಗಳ ಕಾಲ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಹಾಗೇನೆ ಪೊಲೀಸ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಇದ್ರು. ಆದ್ರೆ ಇದೀಗ ಇವರಿಬ್ಬರನ್ನೂ ಬದಲಿಸಿ ಬೇರೆಯವರಿಗೆ ಜವಾಬ್ದಾರಿಯನ್ನ ನೀಡಲಾಗಿದೆ. ಡಿವೈಎಸ್ಪಿ ಆಂಥೋನಿ ಜಾನ್ ಹಾಗೇನೆ ಪೊಲೀಸ್ ಇನ್ಸ್ಪೆಕ್ಟರ್ ಬಾಲಾಜಿ ಬಾಬು ಅವರನ್ನ ನೇಮಕ ಮಾಡಲಾಗಿದ್ದು, ಇದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ತನಿಖಾಧಿಕಾರಿಗಳ ಬದಲಾವಣೆಯನ್ನ ಮಾಡಿದ್ಯಾಕೆ, ದಿಢೀರಂತ ಬದಲಾವಣೆ ಮಾಡಿರೋದ್ರ ಹಿಂದಿನ ಉದ್ದೇಶ ಏನು ಅನ್ನುವಂತಹ ಅನುಮಾನವನ್ನ ಹುಟ್ಟಿಸಿದೆ. ಇಷ್ಟು ದಿನ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ತನಿಖಾಧಿಕಾರಿಗಳಾಗಿ ಇದ್ರು, ತನಿಖೆಯನ್ನ ಮಾಡ್ತಾ ಇದ್ರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಇವರಿಬ್ಬರನ್ನು ಬದಲಾಯಿಸಿ ಡಿವೈಎಸ್ಪಿ ಆಂಥೋನಿ ಜಾನ್ ಹಾಗೇನೆ ಪೊಲೀಸ್ ಇನ್ಸ್ಪೆಕ್ಟರ್ ಬಾಲಾಜಿ ಬಾಬು ಅವರನ್ನ ನೇಮಕ ಮಾಡಿರುವುದು ಈ ನಡೆಯನ್ನ ಸಾಕಷ್ಟು ರೀತಿಯಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ಇದು ಒಂದಷ್ಟು ಅನುಮಾನಗಳಿಗೆ ಕಾರಣವಾಗಿದೆ.
ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಅವರಿಗೆ ಬಂಧನ ಭೀತಿ ಎದುರಾಗಿದೆ. ಮಾಡಾಳ್ ಸಲ್ಲಿಸಿದ್ದ ನಿರೀಕ್ಷಣಾ ಜಾಮೀನಿನ ಅರ್ಜಿಯ ವಿಚಾರಣೆ ಇವತ್ತು ಬರಲಿದ್ದು, ನಿರೀಕ್ಷಣಾ ಜಾಮೀನು ಅರ್ಜಿ ತಿರಸ್ಕಾರವಾದ್ರೆ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಬಂಧನ ಫಿಕ್ಸ್ ಆದ ಹಾಗೇನೆ. ಒಂದು ವೇಳೆ ಜಾಮೀನು ಸಿಕ್ಕಿದ್ರೆ ಆಗ ಯಾವುದೇ ರೀತಿಯ ಆತಂಕ ಇಲ್ಲ. ಬಟ್ ನಿರೀಕ್ಷಣಾ ಜಾಮೀನು ಅರ್ಜಿ ತಿರಸ್ಕಾರವಾದ್ರೆ ಅವ್ರು ಏನ್ ಮಾಡ್ತಾರೆ? ಸರೆಂಡರ್ ಆಗ್ತಾರಾ? ಪೊಲೀಸರೇ ಬಂದು ಬಂಧನ ಮಾಡಿದ್ರೆ ಮುಜುಗರಂತೂ ಗ್ಯಾರಂಟಿ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಅವರು ಅಜ್ಞಾತ ಸ್ಥಳದಲ್ಲಿದ್ದಾರೆ, ನಾಪತ್ತೆಯಾಗಿದ್ದಾರೆ. ಈಗ ಪ್ರತಿಪಕ್ಷಗಳು ಕೇಳುವ ಪ್ರಶ್ನೆ ಅದೇ, ಎ ಒನ್ ಅನ್ನ ಯಾಕೆ ಇನ್ನೂ ಬಂಧನ ಮಾಡಿಲ್ಲ ಅಂತ. ಇದೇ ಕಾರಣಕ್ಕೆ ಮಾಡಾಳ್ ಸರೆಂಡರ್ ಆಗುವಂತಹ ಸಾಧ್ಯತೆನೂ ಇದೆ. ಇನ್ನು ಹೈ ನಿನ್ನೆ ಹೈಕೋರ್ಟ್ಗೆ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಮಾಡಾಳ್ ವಿರೂಪಾಕ್ಷಪ್ಪ ಅವರು. ಇವತ್ತು ಮಾಡಾಳ್ ವಿರೂಪಾಕ್ಷಪ್ಪ ಅವರು ಸಲ್ಲಿಸಿದಂತಹ ನಿರೀಕ್ಷಣಾ ಜಾಮೀನಿನ ಅರ್ಜಿ ವಿಚಾರಣೆಗೆ ಬರಲಿದೆ. ಏನ್ ಆಗಬಹುದು? ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ನಿರೀಕ್ಷಣಾ ಜಾಮೀನು ಸಿಗತ್ತಾ ಇಲ್ವಾ ಅನ್ನೋದು ಕಾದು ನೋಡ್ಬೇಕಾಗಿದೆ. ಸಿಕ್ಕಿದ್ರೆ ಏನು, ಸಿಗದಿದ್ರೆ ಏನು? ಆಲ್ರೆಡಿ ಈಗಾಗಲೇ ನಾವು ಹೇಳಿದ್ವಿ ಏನು ಆಗಬಹುದು ಅಂತ ಹೇಳಿ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಈಗಾಗಲೇ ನಿರೀಕ್ಷಣಾ ಜಾಮೀನಿಗೆ ಅವರು ಅರ್ಜಿಯನ್ನ ಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಏನು ಆಗಬಹುದು, ಜಾಮೀನು ಸಿಗುವಂತಹ ಸಾಧ್ಯತೆಗಳು ಇದೆಯಾ ಈ ಪ್ರಕರಣದಲ್ಲಿ ಅನ್ನೋದನ್ನು ಕೂಡ ನಾವು ಹೇಳ್ತಾ ಇದ್ವಿ. ಆದ್ರೆ ಜಾಮೀನು ಸಿಕ್ಕಿದ್ರೆ ಒಂದು ರೀತಿಯಲ್ಲಿ ಅವರು ಬಚಾವಾದ ಹಾಗೆ, ಇಲ್ಲದಿದ್ರೆ ಬಂಧನ ಫಿಕ್ಸ್. ಶಾಸಕ ಮಾಡಾಳ್ ಮಗನ ನ್ಯಾಯಾಂಗ ಬಂಧನ ಆಗಿ ಇವತ್ತಿಗೆ ಅಂತ್ಯ ಆಗುತ್ತೆ. ಸೊ ಪ್ರಶಾಂತ್ ಮಾಡಾಳ್ ಕಸ್ಟಡಿಗೆ ಮುಂದಾಗಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಹೆಚ್ಚಿನ ವಿಚಾರಣೆಯನ್ನ ಮಾಡಬೇಕು ಅಂತ ಹೇಳಿ ಕಸ್ಟಡಿಗೆ ಕೇಳಿದ್ದಾರೆ ಲೋಕಾಯುಕ್ತ ಪೊಲೀಸರು. ಈಗ ಎ ಒನ್ ಅನ್ನ ಬಂಧನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಈಗಾಗಲೇ ಮೂರು ತನಿಖಾ ತಂಡಗಳನ್ನು ಮಾಡಿ ಹುಡುಕಾಡ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನಿಗೂ ಮಾಡಾಳು ವಿರೂಪಾಕ್ಷಪ್ಪ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಅವರ ಮಗನ ಕಸ್ಟಡಿ ಇವತ್ತಿಗೆ ಅಂತ್ಯ ಆಗುತ್ತೆ. ಅಂದ್ರೆ ಹತ್ತು ದಿನಗಳ ಕಾಲ ಈಗ ಅರ್ಜಿಯಲ್ಲಿ ಅವರು ಮನವಿ ಮಾಡ್ಕೊಂಡಿದ್ದಾರೆ, ಕಸ್ಟಡಿಗೆ ಕೊಡಿ ನಮ್ಗೆ ಅಂತ ಹೇಳಿ. ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಆ ನ್ಯಾಯಾಂಗ ಬಂಧನದ ಅವಧಿ ಮುಗಿಯತ್ತೆ. ಹೈಕೋರ್ಟ್ನಲ್ಲಿ ಇವತ್ತು ಪೊಲೀಸರು ಹಾಕಿರುವ ಅರ್ಜಿಯ ವಿಚಾರಣೆಯನ್ನ ಮಾಡಿ ಹತ್ತು ದಿನಗಳ ಕಾಲ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಹೇಳಿ ಅರ್ಜಿಯಲ್ಲಿ ಈಗಾಗಲೇ ಲೋಕಾಯುಕ್ತ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪ್ರಶಾಂತ್ ಸೇರಿ ಐವರ ಕಸ್ಟಡಿಗೆ ಪೊಲೀಸರು ಸರ್ಕಸ್ ಮಾಡ್ತಾ ಇದ್ದು, ನಿಕೋಲಸ್, ಗಂಗಾಧರ್, ಸಿದ್ದೇಶ್ ಸೇರಿ ಐವರನ್ನ ಈಗ ಲೋಕಾಯುಕ್ತ ಅಧಿಕಾರಿಗಳು ಕಸ್ಟಡಿಗೆ ಕೇಳಿದ್ದಾರೆ. ಇನ್ನೂ ಹೆಚ್ಚಿನ ವಿಚಾರಣೆ ಮಾಡಬೇಕು ಈ ಪ್ರಕರಣದಲ್ಲಿ ಅಂತ ಹೇಳಿ ಕಸ್ಟಡಿಗೆ ಕೇಳಿದ್ದಾರೆ. ಲೋಕಾಯುಕ್ತ ದಾಳಿ ಬಳಿಕ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ನಾಪತ್ತೆಯಾಗಿದ್ದಾರೆ. ಕಾಂಗ್ರೆಸ್ನಿಂದ ಶಾಸಕ ಮಾಡಾಳ್ ನಾಪತ್ತೆ ಬಗ್ಗೆ ಈಗ ಪೋಸ್ಟರ್ ಅನ್ನ ಅಂಟಿಸಲಾಗಿದೆ. ಬೆಂಗಳೂರು, ದಾವಣಗೆರೆಯಲ್ಲಿ ನಾಪತ್ತೆ ಬಗ್ಗೆ ಪೋಸ್ಟರ್ ಅನ್ನ ಹಾಕಲಾಗಿದೆ. ಸಿಎಂ ಕಚೇರಿಯಿಂದ ಮಾಡಾಳು ನಾಪತ್ತೆಯಾಗಿದ್ದಾರೆ.
ಎ ಒನ್ ಅನ್ನ ಹುಡುಕಿ ಕೊಡಿ ಅಂತ ಪೋಸ್ಟರ್ ಅನ್ನ ಹಾಕಲಾಗಿದೆ. ಅವರು ಕಂಡ್ರೆ ತಕ್ಷಣವೇ ಹಂಡ್ರೆಡ್ಗೆ ಕರೆ ಮಾಡಿ ಅಂತ ಹೇಳಿ ಪೋಸ್ಟರ್ ಅನ್ನ ಅಂಟಿಸಲಾಗಿದೆ. ದಾವಣಗೆರೆಯಲ್ಲಿ ಯೂತ್ ಕಾಂಗ್ರೆಸ್ನಿಂದ ಈ ಪೋಸ್ಟರ್ ಅಭಿಯಾನ ನಡೀತಾ ಇದೆ. ನೀವು ದೃಶ್ಯಗಳಲ್ಲೂ ಗಮನಿಸಬಹುದಲ್ವಾ, ಅಲ್ಲಿ ಮಿಸ್ಸಿಂಗ್ ಅಂತ ಹೇಳಿ ಅವರ ಫೋಟೋವನ್ನ ಹಾಕಿ ತಕ್ಷಣವೇ ಎಲ್ಲಾದ್ರೂ ಕಂಡು ಬಂದ್ರೆ ಅವರಿಗೆ ಹಂಡ್ರೆಡ್ಗೆ ಕರೆ ಮಾಡಿ ಅಂತ ಹೇಳಿ ದಾವಣಗೆರೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನಿಖಿಲ್ ಕೊಂಡಜ್ಜಿ ನೇತೃತ್ವದಲ್ಲಿ ಪೋಸ್ಟರ್ ಅನ್ನ ಅಂಟಿಸಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಇನ್ನು ಬೆಂಗಳೂರಿನ ಹಲವು ಕಡೆ ಇದೇ ರೀತಿಯ ಪೋಸ್ಟರ್ಗಳು ರಾರಾಜಿಸ್ತಾ ಇದೆ. ಆರೋಗ್ಯ ಸಚಿವರ ಊರಲ್ಲೇ ಮೊದಲು ಆರೋಗ್ಯ ಕಾಪಾಡಿಕೊಳ್ಳಬೇಕಾಗಿದೆ, ನಮ್ಮ ಕ್ಲಿನಿಕ್ ಇಡೀ ರಾಜ್ಯದ ಆರೋಗ್ಯ ಕಾಪಾಡುತ್ತೆ ಅಂತ ಹೇಳಿದ್ರು ಡಾಕ್ಟರ್ ಸುಧಾಕರ್ ಅವರು. ಈಗ ಅವರ ತವರಲ್ಲೇ ಕ್ಲಿನಿಕ್ ಕತೆ ಶೋಚನೀಯವಾಗಿದೆ.
ರಾಜ್ಯದ ಎಲ್ಲಾ ನಗರ ಪ್ರದೇಶಗಳಲ್ಲಿ ಸ್ಥಳೀಯವಾಗಿ ಉತ್ತಮ ಚಿಕಿತ್ಸಾ ಸವಲತ್ತು ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರ ನಮ್ಮ ಕ್ಲಿನಿಕ್ ಆರಂಭಿಸಿತ್ತು. ಸದ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಆರು ನಮ್ಮ ಕ್ಲಿನಿಕ್ ಕಾರ್ಯನಿರ್ವಹಿಸುತ್ತಿದೆ. ಆರಂಭದಲ್ಲೇ ಸಮಸ್ಯೆ ಜೊತೆ ಕ್ಲಿನಿಕ್ ಕೆಲಸ ಮಾಡ್ತಿದೆ. ಲ್ಯಾಬ್ ಉಪಕರಣಗಳಿಲ್ಲ, ನರ್ಸ್ಗಳು ತಮ್ಮ ಕೆಲಸ ಬಿಟ್ಟು ಲ್ಯಾಬ್ ನೋಡಿಕೊಳ್ಳಬೇಕು. ಇನ್ನೂ ಕೆಲವು ಕಡೆ ರೋಗಿಗಳಿಗೆ ಔಷಧಿಗಳನ್ನು ಸಹ ನರ್ಸ್ ನೀಡುತ್ತಿದ್ದಾರೆ.
ಮೂರು ನಡೀತಾ ಇದೆ, ಯಾವುದೇ ತೊಂದರೆನೂ ಇಲ್ಲ. ಲ್ಯಾಬ್ ಟೆಕ್ನಿಷಿಯನ್ ಕೂಡ ಇದ್ದಾರೆ. ಅದೇ ಜನಸಾಮಾನ್ಯರು ಏನಾದರೂ ಜನರಲ್ ಆಸ್ಪತ್ರೆಯಲ್ಲಿ ಸಿಗೋ ಪ್ರಯೋಗಾಲಯ ಪರೀಕ್ಷೆಗಳು ಇಲ್ಲಿ ಸಿಗುತ್ತೆ ಅಂದರೆ ತಪ್ಪು. ಅಕಸ್ಮಾತ್ ಲೋಪದೋಷಗಳಿದ್ದರೆ ಅದನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಸರಿಪಡಿಸ್ತೀವಿ, ಅದರಲ್ಲಿ ಯಾವ ಅನುಮಾನ ಇಲ್ಲ.
ಕ್ಲಿನಿಕ್ನಲ್ಲಿ doctor, staff nurse, lab technician, D group ಸಿಬ್ಬಂದಿಗಳ ಹುದ್ದೆಗಳಿವೆ. ಕೆಲವೆಡೆ ಲ್ಯಾಬ್ ಟೆಕ್ನಿಷಿಯನ್, ಸ್ಟಾಫ್ ನರ್ಸ್ಗಳು ಸೇರಿದಂತೆ ಕೆಲವೆಡೆ ಪರ್ಮನೆಂಟ್ ವೈದ್ಯರಿಲ್ಲ.
ಅಲ್ಲ, ಇಲ್ಲಿ ಕೇಳಿದ್ಕೆ ಇಲ್ಲೇನಿಲ್ಲ, ನಾವು ಸಣ್ಣದಾಗಿ ಏನಿದ್ರೆ ಚಿಕಿತ್ಸೆ ಕೊಡ್ತೀವಿ, ಬೇರೆದು ಅಲ್ಲಿ ಕಳಿಸ್ಕೊಟ್ಬಿಡ್ತೀವಿ ನಾವು ಅಂತ ಕೇಳತಕ್ಕಂಥ ಉತ್ತರ ಬರುತ್ತೆ. ಆದರೆ ಇಲ್ಲಿ ಬರೋಂಥ ನೀನು ಅಷ್ಟು ದೂರ ಅಲ್ಲಿಗೆ ಹೋಗಿ ಹೋಗ್ತಾರೆ. ಇಲ್ಲಿ ನಮ್ಮ ಕ್ಲಿನಿಕ್ ಅಂತ ಇದಕ್ಕೆಲ್ಲ ಯಾಕೆ ಮಾಡಿ ಇದು ಮಾಡ್ಬೇಕು ಸರ್ಕಾರ? ಇಷ್ಟು ದೂರ ಬಂದು ಇನ್ನೆಲ್ಲ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಇದೊಂದು ಅಲ್ಲಿಗೆ ಅಡ್ವರ್ಟೈಸಿಗೆ ಅಂದರೆ ಪ್ರಚಾರಕ್ಕೋಸ್ಕರ ಮಾಡಿದ್ದಾರೆ ಅಂತ ಹೇಳಿ ಆಗ್ತದೆ.
ನಮ್ಮ ಕ್ಲಿನಿಕ್ಗಳು ಓಪನ್ ಆಗಿವೆ ಅನ್ನೋದನ್ನ ಬಿಟ್ರೆ ಸಿಬ್ಬಂದಿಗಳ ಕೊರತೆ, ಲ್ಯಾಬ್ ಪರಿಕರಗಳ ಕೊರತೆಯಿಂದ ಉದ್ದೇಶಿತ ಯೋಜನೆ ಹಳ್ಳ ಹಿಡಿತಿದ್ಯೇನೋ ಅನ್ನಿಸುತ್ತಿದೆ. ಮನುಹಾದ್ರಿಪುರ, ನ್ಯೂಸ್ ಏಟೀನ್, ಚಿಕ್ಕಬಳ್ಳಾಪುರ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.